Question number one, Army Sports Conclave ಎರಡು ಸಾವಿರದ ಇಪ್ಪತ್ತೈದನ್ನು ಭಾರತೀಯ ಸೇನೆಯು ಇತ್ತೀಚೆಗೆ ಎಲ್ಲಿ ಆಯೋಜಿಸಿತು? Option A Mumbai, option B New Delhi, option C Jaipur, option D Pune. ಇದರ ಸರಿಯಾದ ಉತ್ತರ ಆಪ್ಷನ್ ಬಿ ನವದೆಹಲಿ ಆಗಿದೆ. ಕ್ವಶನ್ ನಂಬರ್ ಟೂ, ಯಾವ ಭಾರತೀಯ ನಗರವನ್ನು ಇತ್ತೀಚೆಗೆ UNESCO Creative City of Gastronomy ಎಂದು ಘೋಷಿಸಲಾಗಿದೆ? Option A Chennai, option B Jaipur, option C Lucknow, option D Amritsar. ಇದರ ಸರಿಯಾದ ಉತ್ತರ ಆಪ್ಷನ್ ಸಿ ಲಕ್ನೋ ಆಗಿದೆ. ಕ್ವಶನ್ ನಂಬರ್ ತ್ರೀ, ವಾಯು ಸಮನ್ವಯ ಎರಡು ಹೆಸರಿನ ಡ್ರೋನ್ ವಿರೋಧಿ ಅಭ್ಯಾಸವನ್ನು ಯಶಸ್ವಿಯಾಗಿ ಯಾರು ನಡೆಸಿದರು? ಆಪ್ಷನ್ ಎ ಭಾರತೀಯ ನೌಕಾಪಡೆ, ಆಪ್ಷನ್ ಬಿ ಅಸಂಘಟಿತ ರಕ್ಷಣಾ ಗುಂಪು, ಆಪ್ಷನ್ ಸಿ ಭಾರತೀಯ ಸೇನಾದಳ, ಆಪ್ಷನ್ ಡಿ ಭಾರತೀಯ ವಾಯುಪಡೆ. ಇದರ ಸರಿಯಾದ ಉತ್ತರ ಆಪ್ಷನ್ ಸಿ ಭಾರತೀಯ ಸೇನಾದಳ ಆಗಿದೆ. Question number four, I C A World Cooperative Monitor ಎರಡು ಸಾವಿರದ ಇಪ್ಪತ್ತೈದು ರ್ಯಾಂಕಿಂಗ್ನಲ್ಲಿ ವಿಶ್ವದ ಮೊದಲ ಸ್ಥಾನ ಪಡೆದ ಭಾರತೀಯ ಸಹಕಾರಿ ಸಂಸ್ಥೆ ಯಾವುದು? Option A Nandini, option B Sahakari Bank, option C Amul, option D Milk Maid. ಇದರ ಸರಿಯಾದ ಉತ್ತರ ಆಪ್ಷನ್ ಸಿ ಅಮೂಲ್ ಆಗಿದೆ. Question number five, E P F O ಜೊತೆ ಪಿಂಚಣಿ ಪಡಿತದಾರರ ಡಿಜಿಟಲ್ ಲೈಫ್ ಸರ್ಟಿಫಿಕೇಟ್ ಸೇವೆ ಪ್ರಾರಂಭಿಸಿದ ಸಂಸ್ಥೆ ಯಾವುದು? Option A S B I, option B L I C, option C I P P B, option D B O B. ಇದರ ಸರಿಯಾದ ಉತ್ತರ option C I P P B ಆಗಿದೆ. ಕ್ವಶನ್ ನಂಬರ್ ಸಿಕ್ಸ್, ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ರಾಷ್ಟ್ರೀಯ ಎಫ್ ಪಿ ಒ ಕಾನ್ಕ್ಲೇವ್ ಅನ್ನು ಯಾರು ಉದ್ಘಾಟಿಸಿದರು? Option A Shivraj Singh Chouhan, option B Ashok Gehlot, option C Yogi Adityanath, option D Narendra Modi. ಇದರ ಸರಿಯಾದ ಉತ್ತರ ಆಪ್ಷನ್ ಎ ಶಿವರಾಜ್ ಸಿಂಗ್ ಚೌಹಾಣ್ ಆಗಿದ್ದಾರೆ.
Question number seven, Mazagon Dock Ship Builders Ltd ಇತ್ತೀಚೆಗೆ ಲ್ಯಾಂಡಿಂಗ್ ಪ್ಲಾಟ್ಫಾರ್ಮ್ ಡಕ್ ನಿರ್ಮಾಣಕ್ಕಾಗಿ ಯಾವ ಕಂಪನಿಯೊಂದಿಗೆ ಒಪ್ಪಂದ ಮಾಡಿಕೊಂಡಿದೆ? Option A D R D O, option B Adani Defence, option C Swan Defence ಮತ್ತು Heavy Industries Limited, option D Larsen ಮತ್ತು ಟುಬ್ರೋ. ಇದರ ಸರಿಯಾದ ಉತ್ತರ ಆಪ್ಷನ್ ಸಿ ಸ್ವಾನ್ ಡಿಫೆನ್ಸ್ ಮತ್ತು ಹೆವಿ ಇಂಡಸ್ಟ್ರೀಸ್ ಲಿಮಿಟೆಡ್ ಆಗಿದೆ. Question number eight, the Asia Pacific Cities Summit ಎರಡ್ ಸಾವಿರದ ಇಪ್ಪತ್ತೈದು ಅನ್ನು ಮೊದಲ ಬಾರಿಗೆ ಯಾವ ಸ್ಥಳದಲ್ಲಿ ಆಯೋಜಿಸಲಾಗಿದೆ? Option A Singapore, option B Dubai, option C Tokyo, option D New Delhi. ಇದರ ಸರಿಯಾದ ಉತ್ತರ ಆಪ್ಷನ್ ಬಿ ದುಬೈ ಆಗಿದೆ. Question number nine, L N G bunkering ಸೌಲಭ್ಯಗಳ ಅಭಿವೃದ್ಧಿಗಾಗಿ ಬಿಪಿಸಿಎಲ್ ಯಾವ ಪ್ರಾಧಿಕಾರದೊಂದಿಗೆ ಒಪ್ಪಂದ ಮಾಡಿಕೊಂಡಿದೆ? Option A Kandla Port Trust, option B Mundra Port ಪ್ರಾಧಿಕಾರ, ಆಪ್ಷನ್ ಸಿ ಕೊಚ್ಚಿನ್ ಪೋರ್ಟ್ ಪ್ರಾಧಿಕಾರ, ಆಪ್ಷನ್ ಡಿ ವಿಶಾಖಪಟ್ಟಣ ಪೋರ್ಟ್ ಪ್ರಾಧಿಕಾರ. ಇದರ ಸರಿಯಾದ ಉತ್ತರ ಆಪ್ಷನ್ ಸಿ ಕೊಚ್ಚಿನ್ ಪೋರ್ಟ್ ಪ್ರಾಧಿಕಾರ ಆಗಿದೆ. ಕ್ವಶನ್ ನಂಬರ್ ಟೆನ್, ಕಲ್ಲಿದ್ದಲು ಕ್ಷೇತ್ರದಲ್ಲಿ ಪಾರದರ್ಶಕತೆಯನ್ನು ಉತ್ತೇಜಿಸಲು ಬಿಡುಗಡೆ ಮಾಡಿದ ಎರಡು ಡಿಜಿಟಲ್ ವೇದಿಕೆಗಳು ಯಾವುವು? ಆಪ್ಷನ್ ಎ ಎನರ್ಜಿ ನೆಟ್ ಮತ್ತು grid monitor, option B mining tracker ಮತ್ತು mineral watch dashboard, option C make my coal ಮತ್ತು Bhoomiputra portal, option D Koyla Shakti dashboard ಮತ್ತು ಕ್ಲ್ಯಾಂಪ್ ಪೋರ್ಟಲ್. ಇದರ ಸರಿಯಾದ ಉತ್ತರ ಆಪ್ಷನ್ ಡಿ ಕೊಯ್ಲಾ ಶಕ್ತಿ ಡ್ಯಾಶ್ಬೋರ್ಡ್ ಮತ್ತು ಕ್ಲ್ಯಾಂಪ್ ಪೋರ್ಟಲ್ ಆಗಿದೆ.